ಇವು ಬಂದು ಮರಿಗಳು 2-3 ದಿನ ಆಗಿದೆ incubator ಬಂದು.
ಓಕೆ
ತಾಯಿ ಹತ್ರ ಮರಿಗಳು ಎಷ್ಟು ಆಕ್ಟಿವ್ ಆಗಿರ್ತವೋ ಇಲ್ಲೂ ಕೂಡ ಅಷ್ಟೇ ಆಕ್ಟಿವ್ ಆಗಿರ್ತವೆ. ಬಾತ್ಕೋಳಿ ಮೊಟ್ಟೆಗಳು ಕೂಡ ಇದಾವೆ, ಕೋಳಿ ಮೊಟ್ಟೆಗಳು ಕೂಡ ಇದಾವೆ. ಅದಷ್ಟೇ ಆನ್ ಆಗ್ತಾ ಇರುತ್ತೆ, ಅದಷ್ಟೇ ಆಫ್ ಆಗುತ್ತೆ, ನಾವೇನು ಮಾಡೋ ಅವಶ್ಯಕತೆ ಇರೋದಿಲ್ಲ.
ಓಕೆ.
ಇವಾಗ ಇದ್ರಲ್ಲಿ ಬಂದಿರತಕ್ಕಂಥ ಮರಿಗಳನ್ನ ಇಲ್ಲೇ ಪಕ್ಕದಲ್ಲೇ ಬ್ರೂಡಿಂಗ್ ಸೆಟಪ್ ಮಾಡ್ಕೊಂಡು ಅಲ್ಲಿ ಬಿಟ್ಟಿದೀವಿ ಸರ್.
ನೀರಿದೆ, ಮತ್ತೆ ಇಲ್ಲಿ ಫುಡ್ ಇದೆ.
ಮೇಲಿದೆ ಬ್ರಾಯ್ಲರ್ ಸ್ಟಾರ್ಟರ್ ಫೀಡ್ ಸರ್ ಇದು.
ಓಕೆ.
ಮತ್ತೆ ಅದ್ರ ಜೊತೆನಲ್ಲಿ ಒಂದು 100 ವಾಟ್ಸ್ ಬಲ್ಬ್ ಹಾಕಿದೀವಿ ಸರ್. ನಮ್ಮಲ್ಲಿ ನಿಮಗೆ 80 ಮೊಟ್ಟೆ ಮತ್ತೆ 160 ಮೊಟ್ಟೆ ಹಿಡಿತಕ್ಕಂಥ ಎರಡು ವೆರೈಟಿ ಇನ್ಕ್ಯುಬೇಟರ್ಸ್ ಪ್ರೊವೈಡ್ ಮಾಡ್ತಾ ಇದ್ದೀವಿ. 1 ವರ್ಷ 3 ವರ್ಷನೇ ನೀವು ವ್ಯಾರಂಟಿ ಕೊಡೋದು ಅಂತ ಕೇಳ್ಬೋದು. ಅಷ್ಟೇ ಅಲ್ಲ ಸರ್, ಇದು ವ್ಯಾರಂಟಿ ಆಗೋದ್ಮೇಲೆ ಕೂಡ ಸರ್ವಿಸ್ ಇರುತ್ತೆ. ನೀವು 10 ವರ್ಷ ಬಳಸಿ incubator ಅವಾಗ ಕೂಡ ತಗೊಂಡ್ಬನ್ನಿ, ಸರ್ವಿಸ್ ಕೊಡ್ತೀವಿ, ನೋ ಪ್ರಾಬ್ಲಮ್.
ಸರಿ.
ನಿಮಗೆ ಇಂಟ್ರೆಸ್ಟ್ ಇದೆ ಅನ್ಕೊಳ್ಳಿ, ಮಾಡ್ಕೊಂಡು ಆರಾಮಾಗಿ 1 ರೂಪಾಯಿ ದುಡ್ಕೋಬೋದು ಆರಾಮಾಗಿ. ಕೆಲವರು ತುಂಬಾ ಜಾಸ್ತಿ ಜನ ಲಕ್ಷ ಲಕ್ಷ ದುಡಿತಾ ಇದ್ದಾರೆ ಸರ್ ಇದರೆಲ್ಲ ಮಾಡ್ಕೊಂಡು. ಥರ್ಮೋಕೋಲ್ ಏನಕ್ಕೆ ಯೂಸ್ ಮಾಡ್ತಾರೆ ಅಂದ್ರೆ 4 ಮೂಲೆಯಲ್ಲಿ ಒಂದೇ ಟೆಂಪರೇಚರ್ ಮೇಂಟೈನ್. ಐಸ್ ಹಾಕಿದ್ರೆ ಐಸ್ ತರ ಇರುತ್ತೆ, ಬಿಸಿ ಇಟ್ಟರೆ ಬಿಸಿ ತರ ಇರುತ್ತೆ, ಒಳಗಡೆ ಆರೋದು ತುಂಬಾ ಕಮ್ಮಿ. ಕರೆಂಟ್ ಒಂದ್ ವೇಳೆ 3-4 ಗಂಟೆ 5 ಗಂಟೆ ಹೊರಟೋದ್ರೆ ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ ಅಲ್ವಾ.
ಹ್ಮ್ ಹ್ಮ್
ನೋಡಿ ಇಲ್ಲಿ ಪೋಲ್ ಇದೆ, ಐರನ್ ಪೋಲ್ ಅಲ್ವಾ ಸರ್?
ಏನಾಗಲ್ಲ,
ಇಲ್ಲಿಂದ ಬಿಡ್ತಾ ಇದೀನಿ ಬಾಕ್ಸ್ನ, ಏನೂ ಆಗಲ್ಲ ಸರ್, ಅದು ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರಲ್ಲ ಅಂತ ನಾವು ಧೈರ್ಯವಾಗಿ ಹೇಳಿ ಕೊಡ್ತಾ ಇದೀವಿ.
ಏನೂ ಆಗಿಲ್ಲ.
ನೋಡಿ ಮೀಟರ್ಸ್ ಕೂಡ ಇದಾವೆ, ಇಲ್ಲೆಲ್ಲ ಕೂಡ ಕರೆಕ್ಟ್ ಆಗಿದಾವೆ ನೋಡಿ ಸರ್.
ಓಕೆ, ಏನೂ ಆಗಿಲ್ಲಲ್ವಾ?
ಹಾ, ಏನಾಗಿಲ್ಲ.
ಸೊ ವೀಕ್ಷಕರಿಗೆ ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನಮ್ ಜೊತೆ ಶ್ರೀಧರ್ ಸರ್ ಇದ್ದಾರೆ. ಸುಮಾರು ಒಂದು 10 ಸರಿ ಬಂದು ಅವ್ರ ಹತ್ರ ವಿಡಿಯೋ ಮಾಡಿದ್ದೀನಿ ನಾನು incubator ಬಗ್ಗೆ. ಇಲ್ಲಿ ಕರ್ನಾಟಕದಲ್ಲಿ ಮ್ಯಾನುಫ್ಯಾಕ್ಚರ್ ಅಂತ ಇರೋದು ಅವ್ರೊಬ್ಬರನ್ನ ಏಕೈಕ ಅಂತ ಅನ್ಕೋತೀನಿ. ಅವ್ರದ್ದು ಯಾವ್ದೆಲ್ಲ ಫಾರ್ಮ್ ಹೌಸ್ ಇದೆ. ಬನ್ನಿ ಅವ್ರು ಮತ್ತೊಮ್ಮೆ welcome ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ಈಗ ಖುಷಿ ಅನ್ಸಿದ್ ನಿಮ್ಮ ಮತ್ತೊಮ್ಮೆ ಬಂದು ನಾನು. ಸರ್ ಈಗ ಫಸ್ಟ್ ನಿಮ್ ಪರಿಚಯ ಎಲ್ಲ ಮಾಡಿಕೊಡಿ ಮತ್ತೊಮ್ಮೆ.
ಸರ್ ನನ್ನ ಹೆಸರು ಬಂದು ಶ್ರೀಧರ್ ಅಂತ. ನಮ್ದು ಇದು ಅಡ್ರೆಸ್ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಕೆಂಚಾರ್ಲ ಹಳ್ಳಿ ಅಂತ ವಿಲೇಜ್. ನಾವಿಲ್ಲಿ ಇನ್ಕ್ಯುಬೇಟರ್ಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಬೇಕಾಗಿರೋರಿಗೆಲ್ಲ ಕೊಡ್ತಾ ಇದೀವಿ ಸರ್. ಅದ್ರ ಜೊತೆಗೆ ಕೋಳಿ ಫಾರ್ಮಿಂಗ್ ಕೂಡ ಮಾಡ್ತಾ ಇದೀವಿ. ಯಾರಿಗೂ ಕೋಳಿ ಆಗ್ಲಿ ಮೊಟ್ಟೆ ಆಗ್ಲಿ ಸೇಲ್ ಮಾಡ್ತಾ ಇಲ್ಲ, ಮರಿಗಳು ಬುಕಿಂಗ್ ಬೇಸಿಸ್ ಮೇಲೆ ಬೇಕಾಗಿರೋರು ಕೊಡ್ತಾ ಇದೀವಿ ಸರ್.
ಓಕೆ ಓಕೆ ಸರ್ ಈಗ ಒಂದು 10,000ಕ್ಕಿಂತ ಮೇಲೇನೆ incubator ಕೊಟ್ಟಿನಿ ಅಂತ ಹೇಳ್ತೀರಿ. ಯಾವ ತರ ಇದೆ ಸರ್ ಹ್ಯಾಪಿ ಕಸ್ಟಮರ್ಸ್ ಎಲ್ಲ ನಿಮ್ಮದು?
ಹೌದು ಸರ್, ಹೌದು ಸರ್. ಕಸ್ಟಮರ್ಸ್ ಸುಮಾರು 98-99% ಎಲ್ಲರೂ ಹ್ಯಾಪಿ ಇದ್ದಾರೆ ಸರ್.
ಓಕೆ,
ಅವ್ರಿಗೆಲ್ಲ ನಾವು ಕೊಟ್ಬಿಡೋದು ಅಲ್ದಿರಾ, ಫಸ್ಟ್ incubator ಸೇಲ್ ಮಾಡೋದಲ್ದಿರಾ, ಹಿಂದೆಗಡೆ ಏನು ಅದಕ್ಕೆ ಬ್ಯಾಕ್ ಎಂಡ್ ಸರ್ವಿಸಸ್ ಇದೆ.
ಹಾ
ಯಾಕಂದ್ರೆ ನಮ್ದೇ ಸ್ವಂತ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ಅದಕ್ಕೆ ಬೇಕಾಗಿರೋ ಸ್ಪೇರ್ ಪಾರ್ಟ್ಸ್ ಎಲ್ಲ ಅವೈಲಬಿಲಿಟಿ ಇರುತ್ತೆ.
ಹೌದು, ವಾರಂಟಿ.
ವ್ಯಾರಂಟಿ ಪೀರಿಯಡ್ ಅಲ್ಲಾದ್ರೆ ಫ್ರೀಯಾಗಿ ಹೋಗಿರೋ ಪಾರ್ಟ್ಸ್ ಕಳ್ಸ್ಕೊಟ್ಬಿಡ್ತೀವಿ.
ಓಕೆ
ವ್ಯಾರಂಟಿ ಆಗೋದ್ಮೇಲೆ ಕೂಡ ಸರ್ವಿಸ್ ಇರುತ್ತೆ. ಅವಾಗ ಪಾರ್ಟ್ಗೆ ಮಾರ್ಕೆಟ್ ರೇಟ್ ಏನಿದೆಯೋ ಅದು ತಗೊಂಡು ಚಾರ್ಜ್ ಮಾಡಿ ರೆಡಿ ಮಾಡಿ ಕೊಡ್ತೀವಿ ಸರ್. ಆ ಥರ
ಓಕೆ ಸರ್ ಈಗ ವಾರಂಟಿ ಗ್ಯಾರಂಟಿ ಎಲ್ಲ ಇರುತ್ತೆ. ಮತ್ತೆ ಈಗ ಅವ್ರಿಗೆ ಆ ಮೊಟ್ಟೆ ಹೆಂಗ್ ಇಡ್ಬೇಕು, ಹೆಂಗ್ ಮರಿ ತೆಗಿತೆ, ಅದೆಲ್ಲ ಪ್ರೊಸೆಸ್ ಎಲ್ಲ ತಿಳಿಸ್ಕೊಡ್ತಾರೆ ಆಮೇಲೆ ತಗೊಂಡ್ಮೇಲೆ A to Z ಎಲ್ಲ ಪ್ರೊಸೆಸ್ ಎಲ್ಲ.
ಎಲ್ಲ ಇರುತ್ತೆ ಸರ್. ಹೌದು ಸರ್, ಹೌದೌದು. ಇವಾಗ incubator ತಗೊಳ್ಳೋದಂದ್ರೆ ಓನ್ಲಿ ನಾವು ಕೊಟ್ಬಿಟ್ಟು ಏನೋ ಬಿಟ್ಬಿಡೋದು, ಕೈ ಕೊಟ್ಬಿಡೋದು ಅಲ್ಲ ಇದ್ರ ವಿಚಾರ.
ಓಕೆ
ರೈತರು ಸಕ್ಸಸ್ ಆಗ್ಬೇಕು ಅನ್ನೋ ವಿಚಾರದಲ್ಲಿ ನಾವು ಇಲ್ಲಿ ಮಾಡ್ತಾ ಇದೀವಿ ಸರ್.
ಓಕೆ
ಯಾರಿಗಾರು ಕೈ ಕೊಟ್ಬಿಡೋದು, ಅವ್ರು ಮೋಸ ಮಾಡೋಣ ಅಂತ ಉದ್ದೇಶದಲ್ಲೆಲ್ಲ ನಾವು ವ್ಯಾಪಾರ ಮಾಡ್ತಾ ಇಲ್ಲ. ಇಲ್ಲಿ ನಾವು ರೈತರಿಗೆ ಉಪಯೋಗಕ್ಕೆ ಅವ್ರ ಜೊತೆನಲ್ಲಿ ನಡೀತಾ ಇದ್ವಿ ಇಲ್ಲಿ.
ಓಕೆ, ಸ್ವಾವಲಂಬಿಯಾಗಿ ಅವ್ರನ್ನು.
ಅವರು ಸ್ವಾವಲಂಬಿಯಾಗಿ ಬೆಳಿಬೇಕು, ಅದಕ್ಕೆ ನಮ್ಮ ಕಡೆಯಿಂದ ಆಗೋಷ್ಟು ನಾವು ಮಾಡ್ತೀವಿ.
ಓಕೆ
incubator ಕೊಡೋದಲ್ದಿರ ತಗೊಂಡವಾಗ್ಲೇ ಅದ್ರ ರಿಲೇಟೆಡ್ A to Z ಮೊಟ್ಟೆ ಹೆಂಗ್ ಜೋಡಿಸ್ಬೇಕು, ಅದನ್ನ ಮೇಂಟೈನ್ ಹೆಂಗ್ ಮಾಡಬೇಕು, ಮರಿಗಳ ಅದ್ರ ಮೇಲೆ ಯಾವ ಥರ ಜೋಪಾನ ಮಾಡಬೇಕು, ಅದಕ್ಕೆ ವ್ಯಾಕ್ಸಿನೇಷನ್ ಏನಾಗಬೇಕು, ಒಂದ್ ವೇಳೆ ಇಂಥ ದೊಡ್ಡ ಕೋಳಿಗಳಿಗೆ ರೋಗ ಬಂದ್ರೆ ಅದಕ್ಕೆ ಏನು ಚುಚ್ಚುಮದ್ದು ಕೊಡಬೇಕು, ರೋಗ ಬರ್ದಿದ್ರೆ ಏನು ವ್ಯಾಕ್ಸಿನ್ ಮಾಡ್ಕೋಬೇಕು, ಎಲ್ಲ ಮಾಹಿತಿನ ಕೊಟ್ಬಿಡ್ತೀವಿ sir.
ಹ್ಮ್ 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 A to Z ಎಲ್ಲ ಕೊಡ್ತಾರೆ,
ಫಸ್ಟ್ ಎಲ್ಲ ಕೊಡ್ತೀವಿ, ಫೋನ್ ಮಾಡಿ ಕೇಳೋ ಅವಶ್ಯಕತೆ ಕೂಡ ಇರೋದಿಲ್ಲ.
ಎಲ್ಲಾನು ಫಸ್ಟೇ ಕೊಟ್ಬಿಡ್ತಾರೆ,
ಅಕಸ್ಮಾತ್ ನಾವು ಕೊಟ್ಟಿರೋದು ಕೂಡ ನಿಮ್ಗೆ ಗೊತ್ತಾಗ್ಲಿಲ್ಲ, ಅರ್ಥ ಆಗ್ಲಿಲ್ಲ ಅಂದ್ರೆ ಕಾಲ್ ಮಾಡಿದ್ರೆ ಕೂಡ ನಾವು ಹೇಳ್ಕೊಡ್ತೀವಿ ಸರ್ ಎಲ್ಲ.
ಎಲ್ಲ ಇಟ್ಕೊಡ್ತಾರೆ, ಎಲ್ಲ ಸಪೋರ್ಟ್ ಇರುತ್ತೆ ನಿಮ್ದು.
ಎಲ್ಲ ತರದ್ದು.
ವೀಕ್ಷಕರು ನೋಡಿ, ಬರೇ incubator ಕೊಡೋದು ಅಷ್ಟೇ ಅಲ್ಲ, ವಾರಂಟಿ ಗ್ಯಾರಂಟಿ ಅವರೇ ಮ್ಯಾನುಫ್ಯಾಕ್ಚರ್ ಇದ್ದಾರೆ. ಮತ್ತೆ ಯಾವ ತರ ಮೊಟ್ಟೆಯಿಂದ ಮರಿ ತೆಗಿಬಹುದು, ಮತ್ತೆ ಯಾವ ತರ ಪಾಲನೆ ಪೋಷಣೆ ಮಾಡ್ಬೇಕು ನೋಡಿ. ಅವ್ರ ಫಾರ್ಮ್ ಅಲ್ಲಿ ಇರುವಂತ A to Z ಎಲ್ಲ ಕಾಣ್ತಿದೆ ನೋಡಿ, ಎಲ್ಲಾ ಕೋಳಿಗಳಾಗಿರ್ಬೋದು ಅವ್ರ ಮೊಟ್ಟೆಯಿಂದ incubator ಇಂದ ತೆಗೆದಿರುವಂತದ್ದಿದೆ. ಬರೀ ಲೈವ್ ಆಗಿ ಏನಂತಂದ್ರೆ incubator ಹತ್ರ ಹೋಗೋಣ, ಯಾವ್ಯಾವ ತರ ಇದೆ, ಸೊ ಎಲ್ಲಾನು ಡೀಟೇಲ್ಸ್ ಎಲ್ಲ ತಿಳಿಸ್ಕೊಡ್ತೀನಿ ಸರ್. ಬನ್ನಿ ಸರ್, ಹೋಗೋಣ ಈಗ.
ಹಾಂ, ಹೋಗೋಣ.
ಸರ್, ಈಗ ಡೈರೆಕ್ಟ್ ಆಗಿ ಆಫೀಸ್ ಬಂದ್ಬಿಟ್ಟಿದೀವಿ.
ಹೌದು ಸರ್.
ಸೊ ನಿಮ್ ಆಫೀಸ್ ಎಲ್ಲ ಚೆನ್ನಾಗೆಲ್ಲ ನೀಟಾಗಿ ಮೇಂಟೈನ್ ಮಾಡಿದೀರಾ ಸರ್.
ಓಕೆ
ಯಾವ ತರ ನೀವು ಯಾವ ತರ incubator ನ ಮರಿಗಳನ್ನ ಮೊಟ್ಟೆ ಇಟ್ಟು ಯಾವ ತರ ಮಾಡ್ತಾ ಇದ್ರಿ, ವಿಧಾನ ಎಲ್ಲ ತಿಳಿಸ್ಕೊಡಿ ವೀಕ್ಷಕರಿಗೆ.
ಸರ್, ನಮ್ಮಲ್ಲಿ incubator ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀವಿ.
ಓಕೆ
ನಮ್ದು ರಿಸಲ್ಟ್ ಬರ್ತಾ ಇದೆ ಅಂತ ಲೈವಲ್ಲಿ ತೋರಿಸ್ಕೊಡ್ಲಿಕ್ಕೆ ಅಂತಾನೆ ಫಾರ್ಮ್ ಮೇಂಟೈನ್ ಮಾಡ್ತಾ ಇದೀವಿ.
ಓಕೆ
ಅದ್ರಲ್ಲಿ ಬರೋ ಮೊಟ್ಟೆಗಳು ನೋಡಿ, ತರ ಡೇನಲ್ಲಿ ಸಿಗೋ ಮೊಟ್ಟೆಗಳೆಲ್ಲ ಕಲೆಕ್ಟ್ ಮಾಡ್ಕೊಂಡ್ ಬಂದು ಟ್ರೈನಲ್ಲಿ ಜೋಡಿಸ್ಕೊಂತೀವಿ.
ಓಕೆ
ಸಾಯಂಕಾಲ ಅಷ್ಟರೊಳಗಡೆ ಎಲ್ಲ incubator ಜೋಡಿಸ್ಬಿಡ್ತೀವಿ ಸರ್. ಯಾವತ್ತರ ಅವತ್ತೇ ಜೋಡಿಸ್ಕೊಂತೀವಿ. ಇದು ಆಲ್ರೆಡಿ ನಮ್ದು incubator ಅಲ್ಲಿ ನಡೀತಾ ಇರ್ತಕ್ಕಂಥ incubator ಸರ್ ಇವು. ಇದರಲ್ಲಿ ಹೌದು ಸರ್, ಇದರಲ್ಲಿ ಬಾತ್ಕೋಳಿ ಮೊಟ್ಟೆಗಳು ಕೂಡ ಇದಾವೆ, ಕೋಳಿ ಮೊಟ್ಟೆಗಳು ಕೂಡ ಇದಾವೆ ಸರ್.
ಲೈವ್ ಆಗೆಲ್ಲ.
ಮತ್ತೆ ಇದ್ರಲ್ಲಿ ಕೂಡ ಇದಾವೆ ಮೊಟ್ಟೆಗಳು. ಇವಾಗ ಇದ್ರಲ್ಲಿ ಕೂಡ ಇದಾವೆ ಸರ್ ಮೊಟ್ಟೆಗಳು.
Okay
ಇವೆಲ್ಲಾನು ಡಿಫ್ರೆಂಟ್ ಡೇಟ್ಸ್ ಅಲ್ಲಿ ಬಂದಿರೋವು ನೋಡಿ. 10ನೇ ತಾರೀಕು ಮೇ ಇಟ್ಟಿರೋದು ಸರ್. ಇವಾಗ 2 ದಿನ ಆಗಿದೆ ಇದಿಟ್ಟು. ಇದು ನೋಡಿ, ಅದಕ್ಕಂದ್ರೆ ಮುಂಚೆ ಇಟ್ಟಿರೋದು 27ನೇ ತಾರೀಕು.
okay okay
ನೋಡಿ, ಆಟೋಮೆಟಿಕ್ ಅದಷ್ಟೇ ಆನ್ ಆಗ್ತಾ ಇರುತ್ತೆ, ಅದಷ್ಟೇ ಆಫ್ ಆಗುತ್ತೆ. ನಾವೇನು ಮಾಡೋ ಅವಶ್ಯಕತೆ ಇರೋದಿಲ್ಲ.
okay
ಇವಾಗ ಇದ್ರಲ್ಲಿ ಬಂದಿರತಕ್ಕಂಥ ಮರಿಗಳನ್ನ ಇಲ್ಲೇ ಪಕ್ಕದಲ್ಲೇ ಬ್ರೂಡಿಂಗ್ ಸೆಟಪ್ ಮಾಡ್ಕೊಂಡು ಅಲ್ಲಿ ಬಿಟ್ಟಿದೀವಿ ಸರ್.
okay
ಇದ್ರಲ್ಲಿ ನೋಡ್ಕೊಳ್ಳೋದಾದ್ರೆ ಬ್ರೂಡಿಂಗ್ ಸೆಟಪ್ ಅಂದ್ರೆ ಏನಿಲ್ಲ ಸರ್, ಒಂದು plastic ಚೀಲ ತಳಭಾಗದಲ್ಲಿ ಹಾಕೊಂಡು ಒಂದ್ 2 ಇಂಚು ಮರಳು ಹಾಕೊಂಡಿದೀವಿ, ಮೇವು ಕೊಟ್ಟಿದೀವಿ, ನೀರ್ ಕೊಟ್ಟಿದೀವಿ, ಒಂದು ಬಲ್ಬ್ 100 ವಾಟ್ಸ್ ಒಂದು ಬಲ್ಬ್ ಕೊಟ್ಟಿದೀವಿ ಸರ್.
okay
ಇಷ್ಟೇ ಸಿಂಪಲ್.
ನೀರಿದೆ, ಮತ್ತೆ ಇಲ್ಲಿ ಫುಡ್ ಇದೆ.
ಮೇವಿದೆ, ಬ್ರಾಯ್ಲರ್ ಸ್ಟಾರ್ಟರ್ ಫೀಡ್ ಸರ್ ಇದು.
ಓಕೆ
ಮತ್ತೆ ಅದ್ರ ಜೊತೆನಲ್ಲಿ ಒಂದು 100 ವಾಟ್ಸ್ ಬಲ್ಬ್ ಹಾಕಿದೀವಿ. ಇದು ನಮ್ಮ ಥರ್ಮೋಕೋಲ್ ಬಾಡಿ ಇರೋದ್ರಿಂದ ಇದು ಇಟ್ಟಿದೀವಿ ಅಷ್ಟೇ.
ಓಕೆ ಓಕೆ
ನಾರ್ಮಲ್ ಆಗಿ ಕಡನ್ ಬಾಕ್ಸ್ ಆಗಲಿ ವುಡ್ಡಲ್ಲಿ ಆದ್ರೆ ಮಾಡ್ಕೊಂಡ್ರೆ ನೋ ಪ್ರಾಬ್ಲಮ್ ಸರ್.
ಓಕೆ
ಮತ್ತೆ ಇನ್ನೂ ಒಂದು ಬ್ಯಾಚ್ ಆಫ್ ಮರಿಗಳು ನೋಡಿ ಇದ್ರಲ್ಲಿ ಕೂಡ ಇದಾವೆ.
ಇನ್ನು ಚಿಕ್ಕ.
ಹೌದು ಸರ್, ಹೌದು, ಎರಡು ಒಂದೇ ಬ್ಯಾಚ್ ಆಲ್ರೆಡಿ ಬಂದು ಮರಿಗಳು 2-3 ದಿನ ಆಗಿದೆ incubator ಬಂದು.
ಓಕೆ ಎಲ್ಲ. ಓಕೆ
ತಾಯಿ ಹತ್ರ ಮರಿಗಳು ಎಷ್ಟು ಆಕ್ಟಿವ್ ಆಗಿರ್ತವೋ ಇಲ್ಲೂ ಕೂಡ ಅಷ್ಟೇ ಆಕ್ಟಿವ್ ಆಗಿರ್ತವೆ.
ಓಕೆ
ಇನ್ನೂ ಸ್ವಲ್ಪ ಚೆನ್ನಾಗಿ ಕೇರಿಂಗ್ ಇಂದ ಬೆಳೆಸ್ಕೋಬಹುದು. ಮರಿಗಳು ಸಾಯ್ತವೆ, ಡ್ಯಾಮೇಜ್ ಆಗ್ತವೆ ಅನ್ನೋದೆಲ್ಲ ಅಪೋಹ ಸರ್ ಅಷ್ಟೇ. ನಾರ್ಮಲ್ ಆಗಿ ನಾವು ಮೇಂಟೈನ್ ಮಾಡೋದ್ರಲ್ಲಿ ಇರುತ್ತೆ. ಒಳ್ಳೆ ಮೇವು ಕೊಡ್ಲಿಲ್ಲ, ಹೌದು ಸರ್, ಒಳ್ಳೆ ಮೇವು ಕೊಡ್ಲಿಲ್ಲ ಆಟೋಮೆಟಿಕಲಿ ಮರಿಗಳು ಸಾಯ್ತವೆ.
ನಾವ್ ಯಾವ ತರ ನೋಡ್ಕೊಂತೀವಿ ಅದ್ರ ಮೇಲೆ ಡಿಪೆಂಡ್.
ಬ್ರೂಡಿಂಗ್ ಸರಿಯಾಗಿ ಕೊಡ್ಲಿಲ್ಲ ಅಂದ್ರೆ ಸಾಯ್ತವೆ. ನಾವೆಲ್ಲ ಪರ್ಫೆಕ್ಟ್ ಆಗಿ ಮೇಂಟೈನ್ ಮಾಡಿದ್ರೆ ಸರಿ ಹೋಗುತ್ತೆ ಸರ್, ಯಾವ ತರ ತೊಂದ್ರೆ ಇಲ್ಲ.
ಓಕೆ, ಯಾವುದೇ ತರ ತೊಂದರೆ ಇರಲ್ಲ. ನೀವೇ ಲೈವ್ ಆಗಿ ಮಾಡ್ತಾ ಇದೀರ ಅಂತ ವೀಕ್ಷಕರಿಗೆ ಹೇಳ್ತಾರೆ.
ಹೌದು ಸರ್, ಹೌದು. ಸೊ ನಾನು ಅದೇನು ಬೇರೆ ಮಾರ್ಬಿಡೋದಲ್ದಿರ ಫಾರ್ಮ್ ಮೇಂಟೈನ್ ಮಾಡ್ತಾ ಮೊಟ್ಟೆಗಳು incubator ಇಡ್ತಾ ಇಲ್ಲಿ ಮರಿಗಳು ಎಬ್ಬಿಸ್ತಾ ಮರಿಗಳು ಕೂಡ ನಿಮ್ಗೆ ಲೈವಲ್ಲಿ ತೋರಿಸ್ತಾ ಇದೀನಿ. ಬನ್ನಿ ಸರ್, ನಮ್ಮ ವೀಕ್ಷಕರಿಗೆಲ್ಲ ತೋರ್ಸೋಣ.
ಓಕೆ ಓಕೆ
ನೋಡಿ, ಇದ್ರಲ್ಲಿ ಕೂಡ ಜಾಸ್ತಿ ಮರಿಗಳಿದಾವೆ. ಎಲ್ಲ 2-3 ದಿನದ ಮರಿಗಳಷ್ಟೇ. ಇವಾಗ ನಿಮ್ಗೆ ಇನ್ನೊಂದು ಸರ್ಪ್ರೈಸ್ ಏನಂದ್ರೆ, ಬಾತ್ಕೋಳಿ ಮಗಳು ನಾವು ಸಾಕಿದ್ವಿ.
ಹೌದು.
ನೀವು ಲಾಸ್ಟ್ ಟೈಮ್ ಬಂದಾಗ ನಾವೆಲ್ಲ ತೋರಿಸಿದ್ವಿ. ಆ ಕೋಳಿಗಳು ಮೊಟ್ಟೆಗಳು ಇಟ್ಟಿದ್ದಾವೆ, ಮೊಟ್ಟೆಗಳಿಂದ ಮರಿ ಬಂದಿರೋದು ಕೂಡ ತೋರಿಸ್ಕೊಡ್ತೀನಿ ಸರ್. ನೋಡಿ ಸರ್, ಇವೆಲ್ಲ ಮೊಟ್ಟೆಗಳು ಇವೆಲ್ಲ ಹತ್ರ ಹತ್ರ ಬಂದ್ಬಿಟ್ಟಿದಾವೆ ಮರಿ ಆಗ್ಲಿಕ್ಕೆ.
ಓಕೆ, ಮೊಟ್ಟೆಲಿಂದ ಮರಿ. ಓಕೆ
ಆಕ್ಚುಲಿ ಆದ್ರೆ 28 ದಿನಕ್ಕೆ ಬಾತ್ಕೋಳಿ ಮರಿ ಬರೋದು
ಸರ್, ಈಗ incubator ಯಾವ್ಯಾವ ಕೆಪಾಸಿಟಿಯಲ್ಲಿ ಎಷ್ಟೆಷ್ಟು ಆ ಮೊಟ್ಟೆ ಇಡುವಂತ ಕೆಪಾಸಿಟಿಯಲ್ಲಿ ಮಾತ್ರ ಸಿಗ್ತಾ ಇದೆ, ಮತ್ತೆ ಯಾವ್ಯಾವ ತರ ಇರೋರು ಎಲ್ಲಾರು ಮಾಡ್ಬೋದು, ರೈತರು ಅಷ್ಟೇ ಮಾಡ್ಬೋದು, ಬೇರೆ ಯಾರು ಮಾಡ್ಬೋದಾ?
ಸರ್. ನಮ್ಮಲ್ಲಿ ನಿಮಗೆ 80 ಮೊಟ್ಟೆ ಮತ್ತೆ 160 ಮೊಟ್ಟೆ ಹಿಡಿತಕ್ಕಂಥ ಎರಡು ವೆರೈಟಿ ಇನ್ಕ್ಯುಬೇಟರ್ಸ್ ಪ್ರೊವೈಡ್ ಮಾಡ್ತಾ ಇದೀವಿ. 80 ಮೊಟ್ಟೆದಾದ್ರೆ 7,500 ಆಗುತ್ತೆ ಪ್ರೈಸು. 1 ವರ್ಷ ವ್ಯಾರಂಟಿ ಇರುತ್ತೆ. ಒಂದು ಟೆಂಪರೇಚರ್ ಕಂಟ್ರೋಲಿಂಗ್ ಸೆನ್ಸಾರ್ ಮೀಟರ್ ಅಂತ ಒಂದು ಎಕ್ಸ್ಟ್ರಾ ಕೊಡ್ತೀವಿ ಸರ್ ಫ್ರೀಯಾಗಿ. ಏನಕ್ಕೆ ಅಂದ್ರೆ ಮಧ್ಯದಲ್ಲಿ ಏನಾದರೂ ಮೆಟೀರಿಯಲ್ ಸುಟ್ಟೋಯ್ತು ಅನ್ಕೊಳ್ಳಿ, ನಿಮ್ಮ ಮೊಟ್ಟೆಗಳು ವೇಸ್ಟ್ ಆಗಬಾರ್ದು ಅಂತ ಫ್ರೀಯಾಗಿ ಒಂದು ಎಕ್ಸ್ಟ್ರಾ ಕೊಟ್ಟಿರ್ತೀವಿ. ಒಂದು ವರ್ಷದೊಳಗಡೆ ನಿಮ್ಗೆ ಎಷ್ಟೇ ಬಾರಿ ಹೋದ್ರೂ ಕೊಡ್ತೀವಿ, ಅಲ್ದಿದ್ರೆ ಹೋಗಲ್ಲ 99%.
160 ಮೊಟ್ಟೆದಾದ್ರೆ 10,500 ಆಗುತ್ತೆ. 3 ವರ್ಷ ವ್ಯಾರಂಟಿ ಕೊಟ್ಟಿರ್ತೇವೆ. ಜೊತೆನಲ್ಲಿ ಟೆಂಪರೇಚರ್ ಕಂಟ್ರೋಲಿಂಗ್ ಮೀಟರ್ ಒಂದು, ಮೋಟ್ರ್ ಒಂದು, ಅಡಾಪ್ಟರ್ ಒಂದು, ಬಲ್ಬ್ ಒಂದು ಎಕ್ಸ್ಟ್ರಾ ಕೊಡ್ತೀವಿ ಸರ್. ನಿಮಗೆ 1 ವರ್ಷ 3 ವರ್ಷನೇ ನೀವು ವ್ಯಾರಂಟಿ ಕೊಡೋದು ಅಂತ ಕೇಳ್ಬೋದು. ಅಷ್ಟೇ ಅಲ್ಲ ಸರ್, ಇದು ವ್ಯಾರಂಟಿ ಆಗೋದ್ಮೇಲೆ ಕೂಡ ಸರ್ವಿಸ್ ಇರುತ್ತೆ. ನೀವು 10 ವರ್ಷ ಬಳಸಿ incubator ಅವಾಗ ಕೂಡ ತಗೊಂಡ್ಬನ್ನಿ, ಸರ್ವಿಸ್ ಕೊಡ್ತೀವಿ, ನೋ ಪ್ರಾಬ್ಲಮ್, ಯಾವುದೇ ಕಾಂಪ್ರಮೈಸ್ ಇಲ್ಲ ಸರ್.
ಸರ್ವಿಸ್ ದಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ.
incubator ನಮ್ದೇ ಆದ್ರೆ ಸಾಕು, ಬಿಲ್ ಇದೆಯಾ ಇಲ್ವೋ ಬೇಡ ನಮಗೆ, ಆ ಪೇಮೆಂಟ್ ಮಾಡಿರೋ ಪ್ರೂಫ್ ಬೇಡ, ಬಾಕ್ಸ್ ನಮ್ದಾದ್ರೆ ಸಾಕು, ಕೊಡ್ತೀವಿ ಸರ್ವಿಸ್.
ಕೊಡ್ತೀರಲ್ವಾ ಅಷ್ಟಿದು.
ಹೌದು ಸರ್.
ಈ incubator ಇಂದ ಯಾರ್ಯಾರೆಲ್ಲ ಕೋಳಿ ಸಾಕಾಣಿಕೆ ಮಾಡಬಹುದು
ಸರ್ ಆಕ್ಚುಲಿ ನಮ್ಗೆ ಗೊತ್ತಿರೋ ಹಂಗೆ ರೈತರು ಮಾಡ್ತಾ ಇರ್ತಾರೆ ಸರ್ ಫಸ್ಟ್ ಆಗಿ, ಯಾಕಂದ್ರೆ ಅವ್ರ ಜಮೀನು ಇರುತ್ತೆ, ಎಲ್ಲ ಇರುತ್ತೆ. ಇನ್ನ ಕೆಲವರು ಎಲ್ಲಿ ಮಾಡ್ತಾರೆ, ಮನೆ ಹತ್ರ ಮುಂದೆಗಡೆ ಕಾಂಪೌಂಡ್ ಅಲ್ಲಿ ಸ್ವಲ್ಪ ಜಾಗ ಇದೆ ಅನ್ಕೊಳ್ಳಿ, ಅಲ್ಲಿ ಮಾಡ್ತಾ ಇದ್ದಾರೆ ಹಿತ್ಲಲ್ಲಿ, ಮನೆ ಹಿಂದೆಗಡೆ ಎಲ್ಲ ಖಾಲಿ ಪ್ಲೇಸಸ್ ಅಲ್ಲಿ, ಬಿಲ್ಡಿಂಗ್ ಮೇಲೆ ಟೆರಸ್ ಮೇಲೆ ಮಾಡ್ತಾ ಇರೋರು ಕೂಡ ಇದ್ದಾರೆ ಸರ್.
ಹಿತ್ತಲಲ್ಲಿ
ಕೆಲವೊಂದು ಟೌನ್ ಅಲ್ಲಿ ನೀವು ನೋಡಿರ್ಬೋದು, ಮನೆ ಹತ್ರ ಮೇಲೆ ಟೆರಸ್ ಅಲ್ಲಿ ಪಂದ್ಯದಲ್ಲಿ ಕೋಳಿಗಳು ಹಾಕೊಂಡು ಒಂದು 2 3 5 ಹಾಕೊಂಡು ಅಲ್ಲಿ ಸಾಕ್ತಾ ಇರ್ತಾರೆ. ಇಂಥವ್ರು ಕೂಡ ಮಾಡ್ಬೋದು. ಗೃಹಿಣಿಯರು ನಿಮ್ಗೆ ಇಂಟ್ರೆಸ್ಟ್ ಇದೆ ಅನ್ಕೊಳ್ಳಿ, ಮಾಡ್ಕೊಂಡು ಆರಾಮಾಗಿ 1 ರೂಪಾಯಿ ದುಡ್ಕೋಬೋದು ಆರಾಮಾಗಿ. ಕೆಲವರು ತುಂಬಾ ಜಾಸ್ತಿ ಜನ ಲಕ್ಷ ಲಕ್ಷ ದುಡಿತಾ ಇದ್ದಾರೆ ಸರ್ ಇದರೆಲ್ಲ ಮಾಡ್ಕೊಂಡು. ನೆಕ್ಸ್ಟ್ ಎಲ್ಲೋ ಬೆಂಗಳೂರಲ್ಲಿ ಹೋಗಿ 10,000 15,000 20,000ಕ್ಕೆ ಅಷ್ಟಷ್ಟು ಕಷ್ಟಪಟ್ಕೊಂಡು ದುಡ್ಕೊಂತಾ ಇದ್ರೂ ಮನೆಗೆ 1 ರೂಪಾಯಿ ಕೂಡ ಕಳ್ಸಕ್ ಆಗ್ತಾ ಇಲ್ವ ಅಂತ ನೊಂದ್ಕೊಂತಾ ಇರ್ತೀರಲ್ವಾ. ನೀವು ಕೂಡ ಅಷ್ಟೇ ಮನೆಯಲ್ಲಿ ನಿಮ್ಮ ಮಿಸಸ್ ಅವರೋ ಇಲ್ಲ ಅಮ್ಮ ಅವರೋ ಅಪ್ಪ ಅವರೋ ಯಾರಾದ್ರೂ ಇರ್ತಾರಲ್ಲ, ಅವ್ರು ಕೂಡ ಆರಾಮಾಗಿ ಮಾಡ್ಕೊಳ್ಳಿಕ್ಕೆ ಗೈಡೆನ್ಸ್ ಎಲ್ಲ ನಾವು ಕೊಟ್ಟಿರ್ತೀವಿ. ಅದನ್ನ ನೋಡ್ಕೊಂಡು ಫಾಲೋ ಮಾಡಿದ್ರೆ ಸಾಕು, ನಿಮಗೆ ಝೀರೋ ಎಕ್ಸ್ಪೀರಿಯನ್ಸ್ ಇದ್ರೇನು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ ಸರ್.
ಅಲ್ವಾ ಸರ್? ಇಲ್ಲಿ ವಿಕಲಚೇತನ ಮಾಡ್ಬೋದಲ್ವಾ? ಅವ್ರನ್ನೇನ್ ಕಡಿಮೆ ಇಲ್ಲ ಎಲ್ಲರಿಗಿಂತ.
ಆರಾಮಾಗಿ ಮಾಡ್ಬೋದು ಸರ್, ಆರಾಮಾಗಿ ಮಾಡ್ಬೋದು ಸರ್. ಇದು ಮೇನ್ incubator ಅಲ್ಲಿ ಏನಂದ್ರೆ ಅಡ್ವಾಂಟೇಜ್ ಕೋಳಿ ಸಾಕಾಣಿಕೆಯಲ್ಲಿ ನಾವು ದಿನ ಪೂರ ಅದ್ರ ಮುಂದೆ ಇರಬೇಕು ಅಂತೇನಿಲ್ಲ ಸರ್. ಬಹಳ ಅಂದ್ರೆ ಒಂದು ಗಂಟೆ ಅಂತ ನಾವ್ ಹೇಳ್ತೀವಿ, 1 ರಿಂದ 2 ಗಂಟೆ ಅನ್ಕೊಳ್ಳಿ, ಅಷ್ಟು ಮಾತ್ರ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಸಾಕು, ಇನ್ನೇನು ಮಾಡೋ ಅವಶ್ಯಕತೆ ಇಲ್ಲ. ಏನ್ ಮಾಡ್ತೀವಿ, ಬೆಳಗ್ಗೆ ಎದ್ದು ಕೋಳಿಗಳು ಬಿಡ್ತೀವಿ, ಸ್ವಲ್ಪ ಮೇವು ನೀರು ಕೊಡ್ತೀವಿ, ಅದ್ರ ಕೆಳಗಡೆ ಇರೋ ಕ್ಲೀನಿಂಗ್ ಮಾಡ್ಕೊಂತೀವಿ. ಮಧ್ಯಾಹ್ನ ಹೊತ್ತು ಸ್ವಲ್ಪ ನೀರು ಮೇವು ಕೊಡ್ತೀವಿ, ಸಾಯಂಕಾಲ ಇನ್ನೊಂದ್ಸರಿ ರಿಪೀಟ್ ಮಾಡ್ತೀವಿ, ನೈಟ್ ಹೋಗಿ ಮಲ್ಕೊಂತೀವಿ, ಮೊಟ್ಟೆಗಳು ಕಲೆಕ್ಟ್ ಮಾಡ್ಕೊಂಬಂದು incubator ಇಡ್ತೀವಿ. incubator ಅಲ್ಲಿ ಮರಿ ಎಬ್ಬಿಸ್ತಾ ಇರುತ್ತೆ incubator, ಅದನ್ನು ಒಂದು ಬ್ರೂಡಿಂಗ್ ಸೆಟಪ್ ಹಾಕೊಂಡು ಒಂದು ತಿಂಗಳು ಇದು ಮಾಡ್ಕೊಂಡು ಮತ್ತೆ ಫಾರ್ಮಲ್ಲಿ ಬಿಟ್ಕೊಂತೀವಿ. ಇಷ್ಟೇ ಇದೆ ಲೂಪ್ ಪ್ರೊಸೆಸ್ ಸರ್ ಇದು.
ದಿನಕ್ಕೊಂದ್ ದಿನದಲ್ಲಿ ಒಂದ್ 2 ಗಂಟೆ ಕೆಲಸ ಅಂತ ಅನ್ಕೊಳ್ಳಿ ಬೆಳಗ್ಗೆ ಸಾಯಂಕಾಲ.
2 ಗಂಟೆ ಕೆಲಸ ಇರುತ್ತೆ. ಆಮೇಲೆ ನೀವೇನಾದ್ರೂ ಮಾಡ್ತಾ ಇದ್ರೆ ಮಾಡ್ಕೊಬೋದು. ಇದು ಯಾವ ತರ ಕನ್ಸಿಡರ್ ಆಗುತ್ತೆ ಅಂದ್ರೆ ಸರ್, ಪ್ಯಾಸಿವ್ ಇನ್ಕಮ್ ಅಂತಾರಲ್ವಾ, ನಾವೇನು ಕೆಲಸ ಮಾಡ್ದಿರೋ ಒಂದು ಆದಾಯ ಸೃಷ್ಟಿ ಮಾಡ್ತಕ್ಕಂಥದ್ದು ಅಂತ ಸೋರ್ಸ್ incubator ಆಗಿರುತ್ತೆ ಸರ್.
ಹೌದು, ನಮಗಾಗಿ ಆದಾಯ ಬರುವಂತದ್ದು ಖಂಡಿತ ಸರ್. ಈಗ ಇನ್ನೊಂದ್ಸರಿ ಫಾರ್ಮ್ ಹೋಗೋಣ ಸರ್, ಯಾವ ತರ ಅಂತ ತಿಳಿಸ್ಕೊಡಿ ಬನ್ನಿ. ಮತ್ತೆ ನಿಮ್ದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ತೋರಿಸ್ಕೊಟ್ಬಿಡಿ, ವೀಕ್ಷಕರಿಗೆ ಲೈವ್ ಆಗಿ ಎಲ್ಲ ಗೊತ್ತಾಗುತ್ತೆ.
ಹೌದು ಸರ್, ಹೌದು. ಈಗ ನೀವು ನೋಡಿದ್ರಲ್ವಾ, ಇಲ್ಲೆಲ್ಲ ಇನ್ಕ್ಯುಬೇಟರ್ಸ್ ಅಲ್ಲಿ ಬಾತ್ಕೋಳಿ ಮರಿ ಬಂದಿರೋ ತೋರಿಸಿದೆ.
ಹೌದು,
ಇವಾಗ ಇದರಲ್ಲಿ ಬಂದಿರೋ 3-4 ದಿನದ ಮರಿಗಳು ಕೂಡ ಇದರಲ್ಲಿ ಇವಾಗ ಇದಾವೆ ಸರ್. ಬನ್ನಿ ಸರ್, ಇವಾಗ ನೋಡಿ ಸರ್, ಇಲ್ಲೇ 3-4 ದಿನದ ಒಳಗಡೆ ಬಂದಿರತಕ್ಕಂಥ ಮರಿಗಳು ಇಲ್ಲಿದಾವೆ.
ಓಕೆ, ಅದು ಸ್ವಲ್ಪ ತೋರಿಸ್ಬಿಡಿ ಸರ್. ಓಕೆ
ನೆಕ್ಸ್ಟ್ ನೋಡಿ, ಬಾತ್ಕೋಳಿ ಮರಿ ಬಂದಿರೋದು ಇನ್ನ ಇದರಲ್ಲಿ ಇನ್ನ ಬ್ರೂಡಿಂಗ್ ಆಗ್ಬೇಕು ಸರ್, ಇನ್ನ ಬ್ರೂಡಿಂಗ್ ಆಗ್ಬೇಕಿದು.
ಓಕೆ, ಇನ್ನು ನಡೀತಾ ಇದೆ, ಪ್ರೊಸೆಸ್ ನಡೀತಾ ಇದೆ.
ಹೌದೌದು, ಇನ್ನ ಕ್ಯೂರಿಂಗ್ ಆಗ್ಬೇಕು ಮರಿ ಚೆನ್ನಾಗಿ ಆಕ್ಟಿವ್ ಆಗಿ ಓಡಾಡಕ್ ಶುರು ಆಗ್ಬೇಕು.
ಓಕೆ ಓಕೆ
ಮತ್ತೆ ಬನ್ನಿ ಹಂಗೆ, ಇವೆಲ್ಲ ನಂಗೆ ನಡೀತಾ ಇದಾವೆ.
ಓಕೆ, ಬನ್ನಿ ಸರ್ ಲೈವ್ ಆಗಿ ಫಾರ್ಮ್.
ನಾವು ಫಾರ್ಮ್ ಹತ್ರ ಹೋಗ್ಬಿಡೋಣ. ತೋರಿಸ್ತಾ ಇದೀನಿ. ಇಲ್ಲಿ ನಮ್ಮ ಆಫೀಸ್ ಇದೆ ಸರ್, ಅದರಿಂದಗಡೆನೆ ಈ ಕಡೆ ಫಾರ್ಮ್ ಇದೆ.
ಹೌದು,
ಇಲ್ಲಿ ನಾವ್ ಹೆಂಗಂದ್ರೆ ಇವಾಗ ಅಲ್ಲಿ ಮರಿಗಳು ಬಂದಿರೋವು ಒಂದು 15 ದಿನ 20 ದಿನ ಅಲ್ಲಿ ಸಾಕೊಂಡ್ಬಿಟ್ಟು ತಗೊಂಬಂದು ನೋಡಿ, ಇಲ್ಲಿ ಮರಿಗಳು ಒಂದು ಬ್ಯಾಚ್ ಇದಾವೆ.
ಓಕೆ
ಈ ಮರಿ ಎಲ್ಲ incubator ಅಲ್ಲ ಸರ್, ಎಲ್ಲ 100% ಎಲ್ಲ incubator ಬಂದಿರೋ ಮರಿಗಳೇ.
ಓಕೆ, ಎಲ್ಲ incubator ಅಲ್ಲೇ ಬಂದಿರೋದಲ್ವಾ? ಓಕೆ.
ನೋಡ್ಬೋದು, ಆಕ್ಟಿವ್ ಇಲ್ಲ ಅದಿಲ್ಲ ಇದಿಲ್ಲ ಅಂತ ಏನು ಆಡ್ಕೊಳ್ಳೋ ಕೆಲಸನೇ ಇಲ್ಲ.
ಓಹೋ ಹೋ ಹೋ.
ನೋಡಿ ಸರ್ ಆಕ್ಟಿವ್ನೆಸ್ ಹೆಂಗಿರುತ್ತೆ ಅಂತ.
ಓಕೆ
ಇಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಒಂದು 2-3 ತಿಂಗಳವರೆಗೂ ಇಲ್ಲಿ ಸಾಕ್ತೀವಿ ಸರ್ ಮರಿ ಒಂದ್ 3/4 ಕೆಜಿ ಬರೋವರೆಗೂ.
ಓಕೆ ಓಕೆ.
ಮತ್ತೇನ್ ಮಾಡ್ತೀವಿ ಅಂದ್ರೆ ತೆಗೆದು ಆ ದೊಡ್ಡ ಕೋಳಿಗಳು ಎಲ್ಲಿದಾವೋ ಅಲ್ಲಿ ಬಿಟ್ಬಿಡ್ತೀವಿ.
ದೊಡ್ಡ ಕೋಳಿ ಆ ಕಡೆ ಬಿಟ್ಬಿಡ್ತೀರಾ?
ಆ ಕಡೆ ಬಿಟ್ಬಿಡ್ತೀವಿ. ಈ ಮರಿಗಳು ಯಾಕೆ ಬಿಡಲ್ಲ ಅಂದ್ರೆ ಹುಂಜಾಗಳಿರುತ್ತೆ ನೋಡಿ, ಅದು ಕುದುಕ್ಬಿಟ್ಟು ಕುದುಕ್ಬಿಟ್ಟು ಸಾಯಿಸ್ಬಿಡುತ್ತೆ, ವೀಕ್ ಆಗಿ ಸತ್ತೋಗುತ್ತೆ. ಇಲ್ಲಿ ಒಳಗಡೆ ನಮ್ಮ ಕೇರಿಂಗ್ ಅಲ್ಲಿ ಬೆಳ್ಸ್ಕೊಂತೀವಿ ಸಪ್ರೇಟ್ ಆಗಿ.
ಓಕೆ, ಸಪರೇಟ್ ಆಗಿ ಇವಕ್ಕೆ.
ಮತ್ತೆ ನೋಡಿ ಅದ್ರಲ್ಲಿ ನೋಡಿದ್ರೆ ನಿಮ್ಗೆ ಚಿಕ್ಕ ಕೋಳಿಗಳು ಕೂಡ ಇದಾವೆ, 3 ತಿಂಗಳ ಕೋಳಿಗಳು ಕೂಡ ಇದಾವೆ ನೋಡಿ, ನೋಡ್ಬೋದು ನೀವು.
ಹೌದು ಹೌದು ಹೌದು
ಅದ್ರಲ್ಲಿ ಬಿಡ್ತೀವಿ. ಮತ್ತೆ ಅಲ್ಲಿ ಮೊಟ್ಟೆ ಇರೋ ಕೋಳಿವರೆಗೂ ಬೆಳವಣಿಗೆ ಆಗುತ್ತೆ ಸರ್.
ಅಲ್ವಾ?
ಸರ್ ಇವಾಗ ನಮ್ಮ ಹತ್ರ ಮರಿ ಅಂದ್ರೆ ಬಾತ್ಕೋಳಿ ಮರಿ ತೋರಿಸಿದೀವೋ, ಈ ಬಾತ್ಕೋಳಿಗಳ ರಿಲೇಟೆಡ್ ಮರಿಗಳು ಸರ್ ಅದು. ಇವಾಗ ಇಟ್ಟಿರೋ ಮೊಟ್ಟೆಗಳೆಲ್ಲ ಇವೆಲ್ಲ ಒಂದು ಫಸ್ಟ್ ಬ್ಯಾಚ್ ಎಲ್ಲ ನೋಡಿ ಮರಿ ಬಂದಿದೆ.
ಓಕೆ ಓಕೆ. ಎಲ್ಲ incubator ಅಲ್ಲೇ ಬಂದಿರೋದಾ
ಕೆಲವು ಡೌಟ್ ಬೀಳ್ತಾರೆ ಫಸ್ಟ್ ಬ್ಯಾಚ್ ಅಲ್ಲಿ ಬರೋ ಮೊಟ್ಟೆಗಳು ಮರಿಗಳಾಗುತ್ತೆ ಅಲ್ವಾ ಅಂತ. ಫಸ್ಟ್ ಟೈಮ್ ಇಟ್ಟಿರೋ ಮರಿಗಳೆಲ್ಲ ಮೊಟ್ಟೆಗಳು ಇಟ್ಟಿದೀವಿ, ಮರಿ ಬಂದಿದೆ, ಎಲ್ಲಾನು ಬರುತ್ತೆ. ಹುಂಜೆ ಹಣ್ಣು ಎರಡು ಕ್ರಾಸಿಂಗ್ ಆಗಿದ್ದು ಮೊಟ್ಟೆಗಳು ಕ್ವಾಲಿಟಿ ಇದ್ರೆ 100% ಬಂದೇ ಬರುತ್ತೆ ಸರ್ ಮರಿಗಳು.
ಅಲ್ವಾ ಸರ್? ಅದೇ incubator ಅಲ್ಲಿ ಬಂದಿರೋದು ಅಲ್ವಾ ಬಾತುಕೋಳಿನ?
ಹೌದು ಸರ್, ಹೌದು ಸರ್, ಇದೆಲ್ಲ incubator ಇಂದ ಬಂದಿರೋ ಬಾತ್ಕೋಳಿಗಳೇ ಸರ್.
ಓಕೆ, ಯಾವುದೇ ತರ ತೊಂದ್ರೆ ಇಲ್ಲ.
ಏನ್ ತೊಂದರೆ ಇಲ್ಲ ಸರ್. ನೋಡಿ ಇದರಲ್ಲಿರೋ ದೊಡ್ಡ ಕೋಳಿಗಳು 3 ತಿಂಗಳ ಮರಿಗಳೆಲ್ಲ ಇದಾವೆ, ನೀವು ನೋಡ್ಬೋದು.
ನಿರ್ವಹಣೆ ಚೆನ್ನಾಗಿ ಮಾಡಿದ್ರೆ ಮುಗಿತಷ್ಟೇ. ಓಕೆ
ಇಲ್ಲಿರ್ತಕ್ಕಂಥ ಈ ಮರಿಗಳೆಲ್ಲ 3 ತಿಂಗಳ ಮರಿಗಳೆಲ್ಲ ಇವು ಕೂಡ incubator ಇಲ್ದಿರವೆ ನೋಡಿ.
ಓಕೆ
ಫ್ಯಾನ್ಸಿ ಕೋಳಿಗಳಿದಾವೆ, ಇವು ಮೊಟ್ಟೆ ಇಡ್ತಾ ಇದಾವೆ.
ಓಕೆ.
ಇವು ರಿಲೇಟೆಡ್ ಕೂಡ ಮರಿ ಅದ್ರಲ್ಲಿ ಮಿಕ್ಸಿಂಗ್ ಆಗಿದೆ ಸರ್. ಇವು ಮೊಟ್ಟೆಗಳು ಕೂಡ ಇಟ್ಬಿಟ್ಟಿದೀವಿ. ಸಣ್ಣ ಮರಿನಲ್ಲಿ ಗೊತ್ತಾಗಲ್ಲ, ಮತ್ತೆ ಗೊತ್ತಾಗುತ್ತೆ ಸ್ವಲ್ಪ ದಿನ ಹೋದ್ಮೇಲೆ.
ಬರುತ್ತಾ? ಓಕೆ
ಫ್ಯಾನ್ಸಿ ಕೋಳಿ ಮರಿಗಳು ಕೂಡ ಬರುತ್ತೆ ಸರ್ ಆಟೋಮೆಟಿಕಲಿ.
ಓಕೆ, ಎಲ್ಲಾ ಟೈಪ್ದು ಇದ್ ಮಾಡ್ಕೋಬೋದಲ್ವಾ?
ಎಲ್ಲ ಟೈಪ್ದು ಮಾಡ್ಬೋದು ಸರ್.
ಓಕೆ ಸರ್, ಕಂಪ್ಲೀಟ್ ಆಗಿ ನೀವೇ ಒಂದು ಫಾರ್ಮ್ ಹೌಸ್ ಮಾಡಿಗೇಶೆ ಆ ರೈತರಿಗೆ ಒಂಥರ ಮಾದರಿಯಾಗಿ ತಿಳಿಸ್ತಾ ಇದ್ದೀರಿ. ಸೊ ಯಾವ ತರ ಸರ್ ರೈತರಿಗೆ ಏನಂತ ಹೇಳ್ತೀರಿ?
ಹೌದು ಸರ್, ಹೌದು
ಯಾಕಂದ್ರೆ ನೀವೇ ಬೇರೆ ಮಾರಾಟ ಮಾಡ್ತಿಲ್ಲ, ನೀವು ಫಾರ್ಮ್ ಹೌಸ್ ಮಾಡೇ ಹೇಳ್ತಾ ಇದ್ದೀರಿ.
ಹೌದು
ಸೊ ಈ ಚಿಕ್ಕ ವಯಸ್ಸಲ್ಲಿ ಈ ತರ ಎಲ್ಲ ಯಾವ ತರ ಅನ್ಸುತ್ತೆ ಸರ್ ನಿಮ್ಗೆ?
ಸರ್. ಏನಿಲ್ಲ ಸರ್, ಎಲ್ಲೋಗಿ ಎಲ್ಲೆಲ್ಲೋ ಎಷ್ಟೆಷ್ಟೋ ದುಡಿಯೋದಕ್ಕಂದ್ರೆ ದಿನ ಒಂದು 1 ಗಂಟೆ 2 ಗಂಟೆ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡ್ಕೊಂತ ಈ ತರ ಮಾಡ್ಕೊಂಡು ಮಿಕ್ಕಿರೋ ಟೈಮಲ್ಲಿ ಏನೋ ಒಂದು ಮಾಡೋಣ, ಫ್ಯಾಮಿಲಿ ಜೊತೆ ಇರೋದು ಇಲ್ಲ ಇನ್ನೊಂದು ಏನಾದ್ರು ನೋಡ್ಕೊಳ್ಳೋದು. ಆರಾಮಾಗಿ ಗೊತ್ತಿಲ್ದಿರನೇ ನಾವು ಮಿನಿಮಮ್ ಟು ಮಿನಿಮಮ್ 50-60 ಸಾವಿರ ತಿಂಗಳಿಗೆ ಕಣ್ಮುಚ್ಕೊಂಡು ದುಡಿಬೋದು. ಸ್ವಲ್ಪ ಸೆಟಪ್ ಮಾಡ್ಕೊಂಡಿರ್ಬೇಕಾಗುತ್ತೆ ನಾವು. ನೆಕ್ಸ್ಟ್ ನೋಡೋದಾದ್ರೆ ಈ ಕಡೆ ನಮ್ಮ ಫ್ಯಾಕ್ಟ್ರಿ ಸರ್. ಮೇಲೆ ನೋಡ್ಬೋದು, ಇವೆಲ್ಲ ಇನ್ಕ್ಯುಬೇಟರ್ಸ್ ಕಾಣಿಸ್ತಾ ಇದೆ, ರೆಡಿ ಆಗಿದೆ ಸರ್.
ಓಕೆ, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀರಲ್ವಾ?
ಇವೆಲ್ಲ ರೆಡಿ ಟು ಸೇಲ್ ಇದೆ. ಹೌದು ಸರ್, ಹೌದು ಹೌದು.
ಓಕೆ
ಡೈಲಿ ಡೈಲಿ ಎಲ್ಲ ಖಾಲಿ ಆಗ್ತಾನೆ ಇರುತ್ತೆ.
ಓಕೆ
ಫಾರ್ಮ್ಗೆ ಮತ್ತೆ ಆಫೀಸ್ ಇದಕ್ಕೆ ಮೂರಕ್ಕೂ ಒಂದೇ ಲಿಂಕ್, ಬರೀ ಗೇಟ್ ಅಷ್ಟೇ ಅಡ್ಡ.
ಓಕೆ, ಎಲ್ಲಾನು ಲಿಂಕ್ ಇದೆ.
ಹೌದು ಸರ್, ಹೌದು.
ಓಕೆ
ಮೇಲೆಗಡೆ ಎಲ್ಲಾನು ನಾವು ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಮಾಡ್ತಾ ಇರ್ತೀವಿ ಸರ್ ಆಟೋಮೆಟಿಕಲಿ.
ಓಕೆ, ಎಲ್ಲ ಮ್ಯಾನುಫ್ಯಾಕ್ಚರ್ ಮಾಡಿ ರೆಡಿ ಟು ಎಲ್ಲ ಕಳ್ಸಕ್ಕೆ.
ಹೌದು sir, ready to sale sir.
Okay
ಇವಾಗ ಇಲ್ಲಾಂದ್ರೆ ನೀವೇನು ನೋಡ್ತಾ ಇದ್ದೀರೋ ಇದು ಎಲ್ಲ ವುಡ್ ವರ್ಕ್ ಸರ್.
okay
ವುಡ್ ಅಲ್ಲಿ ನಾವು ವರ್ಕ್ ಮಾಡ್ತಾ ಇರೋದು ಇದೆಲ್ಲ.
okay
frames ನೋಡಿ, ಇಲ್ಲಿ ಇವೆಲ್ಲ ಪ್ಯೂರ್ ಟೀಕ್ ವುಡ್ ಇಂದ ಮಾಡಿರ್ತಕ್ಕಂಥ ಫ್ರೇಮ್ಸ್.
okay
ನಿಮಗೆ ಇದು ಫೈನಲ್ ಫಿನಿಶಿಂಗ್ ಬಂದಿರತಕ್ಕಂಥ ಔಟ್ಪುಟ್ ಟ್ರೇ ಸರ್, ಇದು ಟೀಕ್ ವುಡ್ ಇಂದ ಮಾಡಿರ್ತಕ್ಕಂಥದ್ದು.
okay
ಇದು ನೋಡಿ, ನಾವ್ ಇದರಲ್ಲೆಲ್ಲ ಮೊಟ್ಟೆಗಳು ಜೋಡಿಸಿದವಾಗ motor current supply ಆದಾಗ ನೋಡಿ ಆಟೋಮೆಟಿಕಲಿ ನೋಡಿ ಈ ತರ ತಿರ್ಸ್ಕೊಳ್ಳುತ್ತೆ.
okay
ಇದಕ್ಕೆ ನಾವೇನ್ ಮಾಡಿರ್ತೀವಿ ಅಂದ್ರೆ ವೀಲ್ ಸಿಸ್ಟಮ್ ಕೊಟ್ಟಿರ್ತೀವಿ ಸರ್. ಈ wheels ಏನಂದ್ರೆ ನಮಗೆ ಮೊಟ್ಟೆಗಳು ಲೋಡ್ ಜಾಸ್ತಿ ಆದ್ರೆ ನಾನು ಹಿಡ್ಕೊಳ್ಳಲ್ಲ ಟ್ರೈನ್, ಆರಾಮಾಗಿ ರೋಲ್ ಆಗೋ ತರ ಇದು ಫ್ರೇಮ್ ಡಿಸೈನ್ ಆಗಿರುತ್ತೆ ಸರ್ ಇದು.
okay okay ಓಕೆ, ಎಲ್ಲಾನು ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡಿ ಕಳಿಸ್ತಾರೆ ರೈತರಿಗೆ.
ನೆಕ್ಸ್ಟ್ ನೋಡೋದು, ಹೌದು ಹೌದು ಸರ್, ಹೌದು. ಇದು ನೋಡೋದಾದ್ರೆ ಕಟ್ ಪೇಪರ್ ಪೀಸಸ್ ಸರ್.
ಓಕೆ ಓಕೆ,
ಏನಕ್ಕಂದ್ರೆ incubator ತಗೊಂತೀರಾ, ಎಲ್ಲಿಂದ ನಾವು ಬರ್ತೀರಾ ತಗೊಂಡೋಗ್ತೀರಾ, ಅಥವಾ ನಾವು ಕೊರಿಯರ್ ಮುಖಾಂತರ ಕಳ್ಸಿಕೊಡ್ಬೇಕಾಗುತ್ತೆ.
ಹೌದು.
ಅವಾಗ ಒಳಗಡೆ ಇರೋ ಪಾರ್ಟ್ಸ್ ಉದುರೋಗೋದು, ಅವ್ರು ಬಿಸಾಕೊಂಡು ಡ್ಯಾಮೇಜ್ ಆಗೋದು ಆಗುತ್ತೆ ಅನ್ನೋ ಕಾರಣಕ್ಕೆ ನೋಡಿ, ಇದು ದಾಳಂಬ್ರಿಗೆ ಆಗಿರ್ಬೋದು, ಆಪಲ್ಗಾಗಿರ್ಬೋದು, ಅಂತದಕ್ಕೆ ಪ್ಯಾಕಿಂಗ್ ಮಾಡ್ಲಿಕ್ಕೆ ಯೂಸ್ ಮಾಡ್ತಕ್ಕಂಥ ಕ್ವಾಲಿಟಿ ಕಾಸ್ಟ್ಲಿ ಇರುತ್ತೆ ಸರ್. ಇದು ಪೇಪರ್ ಯಾವುದಕ್ಕೂ ಹೋಗಲ್ಲ ಸರ್.
ಓಕೆ, ಕಾಂಪ್ರಮೈಸ್ ಯಾವ ತರ ಅಲ್ವಾ?
ಫಸ್ಟ್ ರೈತರಿಗೆ ಸೇಫ್ಟಿ ಇದೆ ಅಲ್ವಾ ಸರ್, ಅವ್ರು ಡೆವಲಪ್ ಆದ್ರೆ ನಾವು ಡೆವಲಪ್ ಆಗ್ಲಿಕ್ಕೆ ಆಗೋದು.
ಖಂಡಿತ sir.
ಅದಕ್ಕಾಗಿ ಇದನ್ನೇ ಯೂಸ್ ಮಾಡ್ತೀವಿ ಸರ್. ಒಳಗಡೆ ಎಲ್ಲ ನೀಟಾಗಿ ಪ್ಯಾಕ್ ಮಾಡಿ ಒಂದು ಮೆಟೀರಿಯಲ್ ಕೂಡ ಡ್ಯಾಮೇಜ್ ಆಗಬಾರ್ದು. ನಾವು ಇಲ್ಲಿ ಹೆಂಗ್ ಪ್ಯಾಕ್ ಮಾಡಿರ್ತೀವಿ, ನೀವು ಅಲ್ಲಂಗ ಅನ್ಪ್ಯಾಕ್ ಮಾಡೋ ತರ ಇರಬೇಕು, ಆ ತರ ಕೊಡ್ತೀವಿ
Okay okay ಓಕೆ, ಸೂಪರ್ ಸರ್. ಮೇಲ್ಗಡೆ ಯಾವ ತರ ಇದೆ ಎಲ್ಲ ತಿಳಿಸ್ಕೊಡಿ ಬನ್ನಿ.
ಸರ್. ಮೇಲೆಗಡೆ ನಮ್ದು ಹೊಸ ಆಫೀಸ್ ಸೆಟಪ್ ಮಾಡ್ತಾ ಇದೀವಿ ಸರ್. ಇಲ್ಲಿ ನೀವು ನೋಡೋದಾದ್ರೆ ಇವೆಲ್ಲ ಫಿನಿಶ್ಡ್ ಸರ್.
ಓಕೆ
160 ಮೊಟ್ಟೆ ಇನ್ಕ್ಯುಬೇಟರ್ಸ್ ಇದೆ, 80 ಮೊಟ್ಟೆ ಇನ್ಕ್ಯುಬೇಟರ್ಸ್ ಕೂಡ ಇದಾವೆ.
ಓಕೆ,
ಇವೆಲ್ಲ ಡೈಲಿ ಬುಕಿಂಗ್ ಆಗ್ತಾನೆ ಇರ್ತವೆ, ಕಳಿಸ್ತಾನೆ ಇರ್ತೀವಿ.
ಕಸ್ಟಮರ್ ತಗೊಂಡು ಹೋಗ್ತಾನೆ ಇರ್ತಾರೆ ಕರ್ನಾಟಕದಲ್ಲಿ ಯಾವುದೇ.
ಹೌದು ಸರ್, ಹೌದು.
Okay
ನೀವು ನೋಡ್ದವಾಗ ನಾವು ಸ್ಟಾರ್ಟ್ ಮಾಡಿದ್ದು 2, 3, 5 ಇನ್ಕ್ಯುಬೇಟರ್ಸ್ ಇಂದ ಸ್ಟಾರ್ಟ್ ಮಾಡಿ ಸರ್ ನಾವು ತರಿಸಿ ಮಾಡ್ಲಿಕ್ಕೆ.
okay
ಇವತ್ತು ನೋಡಿದ್ರೆ ರಾಶಿ ಗಟ್ಟಲೆ ನೂರಾರು ಇನ್ಕ್ಯುಬೇಟರ್ಸ್ ರೆಡಿ ಮಾಡಿ ಸೇಲ್ ಮಾಡ್ತಾ ಇದೀವಿ. ಇದೆಲ್ಲ ready ಆಗೋದೇ ಲೇಟು, ಮತ್ತೆ ಔಟ್ಪುಟ್ ಹೋಗ್ತಾ ಇರುತ್ತೆ, ಬಂದು ತಗೊಂಡು ಹೊಟ್ಟೋಗ್ತಾ ಇರ್ತಾರೆ.
okay
ಯಾಕೆ ಅಂದ್ರೆ ರಿಸಲ್ಟ್ ತುಂಬಾ ಚೆನ್ನಾಗಿದೆ ಸರ್. ಒಬ್ರು ತಗೊಂಡಿರೋರು ಇನ್ನೊಬ್ಬ ರೈತರಿಗೆ, ಇನ್ನೊಬ್ಬ ರೈತರಿಗೆ ಈಗ ಮೌತ್ ಪಬ್ಲಿಸಿಟಿ ಕೂಡ ತುಂಬಾ ಜಾಸ್ತಿ ಆಗ್ತಾ ಇದೆ ನೋಡಿ.
okay,
ಇವಾಗ ಸರ್ ಅವ್ರು ಬಂದಿದ್ದಾರೆ, ಇವ್ರು ಕೂಡ ನಮ್ಮ ಬಗ್ಗೆ ಹೇಳ್ತಾರೆ. ನಿಮ್ಮ ಎಲ್ಲೋ ಮೂಲೆನಲ್ಲಿ ಇರ್ತಕ್ಕಂಥ ಕರ್ನಾಟಕದ 4 ಮೂಲೆಯಲ್ಲಿ ಇರ್ತಕ್ಕಂಥ ಅವ್ರನ್ನ ಸೋಷಿಯಲ್ ಮೀಡಿಯಾ ಮುಖಾಂತರ ಮತ್ತೆ ಯೂಟ್ಯೂಬರ್ಸ್ ಮುಖಾಂತರ ನಾವು ನಿಮ್ಮನ್ನ ತಲುಪಲಿಕ್ಕೆ ಆಗ್ತಾ ಇದೆ. ಇವತ್ತು ನೀವು ಕೂಡ ಅಷ್ಟೇ ಈಸಿಯಾಗಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ತಗೊಳ್ಳಿಕ್ಕೆ ಆಗ್ತಾ ಇದೆ. ಇಂತಹ ಪ್ಲಾಟ್ಫಾರ್ಮ್ ಒಂದು ಇರ್ಲಿಲ್ಲ ಅಂದಿದ್ರೆ ಇವತ್ತು ನೀವು ಡೆವಲಪ್ ಮಾಡ್ಕೊಳಕ್ ಆಗ್ತಾ ಇಲ್ಲ, ನಾವು ನಿಮ್ಗೆ ಸೇಲ್ ಮಾಡ್ಲಿಕ್ಕೆ ಆಗ್ತಾ ಇದ್ದಿಲ್ಲ. ಇದಕ್ಕೆ ಹ್ಯಾಟ್ಸ್ ಆಫ್ ಹೇಳ್ಬೇಕು ಸರ್ ನಿಜವಾಗ್ಲೂ ಸೋಷಿಯಲ್ ಮೀಡಿಯಾಗೆ.
ಖಂಡಿತ ಸರ್, ಖಂಡಿತ ಸರ್, ಖಂಡಿತ ಸರ್.
ನೆಕ್ಸ್ಟ್,
ಈಗ ಕರ್ನಾಟಕದಲ್ಲಿ ಯಾವುದೇ ಮೂಲೆನಾದ್ರೂ ಕಳಿಸ್ಕೊಡ್ತಾರಲ್ಲ, ಕರ್ನಾಟಕ ಸರ್ ಓವರ್ ಇಂಡಿಯಾನೇ ಕಳಿಸ್ಕೊಡ್ತಾ ಅಂತ ಹೇಳಿದ್ರೆ.
ಹೌದು ಸರ್, ಕರ್ನಾಟಕ ಮಾತ್ರನೇ ಅಲ್ಲ ಸರ್, ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳುನಾಡು, ಕೇರಳ, ಮಹಾರಾಷ್ಟ್ರ, ಒರಿಸ್ಸಾ ಎಲ್ಲ ಮೂಲೆಗೂ ಕಳ್ಸಿದೀವಿ. ಆಲ್ರೆಡಿ ಫೋನ್ ಮಾಡ್ತಾ ಇರ್ತಾರೆ, ಬುಕ್ ಮಾಡ್ತಾರೆ ಸರ್, ನಾವು ಇಂಥ ಏರಿಯಾನಲ್ಲಿ ಇದೀವಿ, ಕಳಿಸ್ತೀರಾ? ನಿಮ್ಮ ತಾಲೂಕಲ್ಲಿ ಇರೋ ಕೊರಿಯರ್ ಆಫೀಸರ್ಗೂ ಬಂದ್ಬಿಡು ಸರ್, 3-4 ದಿನ ಟೈಮ್ ಅಷ್ಟೇ ಮ್ಯಾಕ್ಸಿಮಮ್.
Okay ಅಷ್ಟೇ.
ಇದು ನೋಡಿ ಸರ್, ಇದೆಲ್ಲ ನಮ್ಮ ಟೇಪ್ ಸರ್. ಈ ಬಾಕ್ಸಸ್ಗೆ ಟೇಪ್ ಕೋಟಿಂಗ್ ಸರ್, ನಿಮಗೆ ಸೇಫ್ಟಿ ಗಾರ್ಡ್ ಅಂತ ಒಂದು.
ಓಕೆ ಓಕೆ
ಎರಡನೇದು ನಮ್ಮ ಸಿಗ್ನೇಚರ್ ಯೆಲ್ಲೋ ಕಲರ್ ಬಾಕ್ಸ್ಗಳು.
ಓಕೆ,
ಇದು ಈ ಯೆಲ್ಲೋ ಕಲರ್ ಟೇಪ್ ಹಾಕಿದ್ದಾರೆ ಅಂದ್ರೆ ಶ್ರೀಯನ್ ಫಾರ್ಮ್ಸ್ ಅಂತ ಗೊತ್ತಾಗ್ಬಿಡುತ್ತೆ ಸರ್.
ಹೌದು.
ಆ ತರ ಇರೋ ತರ ನೋಡ್ಕೊಂತಾ ಇದೀವಿ. ಇನ್ನ ಇನ್ಕ್ಯುಬೇಟರ್ಸ್ ಕ್ವಾಲಿಟಿ ವಿಷಯಕ್ಕೆ ನೋಡಿದ್ರೆ ಸರ್,
ಓಕೆ, ಕ್ವಾಲಿಟಿ ಅಂತೂ ಮೊದಲೇ ತೋರಿಸಿದ್ರೆ ಮತ್ತೊಮ್ಮೆ ತೋರ್ಸ.
ಕ್ವಾಲಿಟಿ ವಿಷಯದಲ್ಲಿ ಎಲ್ಲೂ ಕಾಂಪ್ರಮೈಸ್ ಆಗಲ್ಲ ಸರ್. ಇದು ಇನ್ನೂ ರೆಡಿ ಆಗಿಲ್ಲ, ಇನ್ನ ಫಿಟ್ಟಿಂಗ್ಸ್ ಅಲ್ಲಿ ಇದೆ ಇದು.
ಓಕೆ,
ನೀವು ನೋಡ್ಬೋದು ಸರ್, ಮೀಟರ್ಸ್ ಎಲ್ಲ ಫಿಟ್ ಮಾಡಿದೀವಿ ನಂಬರ್ 1 ಆಗಿ. ವೈರ್ ಗೇಜ್ ನೋಡ್ಬೋದು ಸರ್, ಇದೆಲ್ಲಾನು ವೇಸ್ಟ್ ವೈರ್ ಎಲ್ಲ ಹಾಕಲ್ಲ, ಕ್ವಾಲಿಟಿ ಇದೆ.
ಓಹೋ, ಎಲ್ಲ ಕ್ವಾಲಿಟಿನೇ, ಕಾಂಪ್ರಮೈಸ್ ಇಲ್ಲ.
ಕಾಸ್ಟ್ಲಿ ಆದ್ರೂ ಪರವಾಗಿಲ್ಲ ಅಂತ ಕ್ವಾಲಿಟಿ ಯೂಸ್ ಮಾಡ್ತೀವಿ ಸರ್.
ಓಕೆ
ನೆಕ್ಸ್ಟ್ ಒಳಗಡೆ ಫ್ರೇಮ್ ನೋಡಿ ಸರ್, ಕೆಳಗಡೆ ನಿಮ್ಗೆ ನೋಡ್ತಿರ್ತಕ್ಕಂಥ ಫ್ರೇಮ್ ನೋಡಿ, ಆಟೋಮೆಟಿಕಲಿ ಎಗ್ ಟರ್ನಿಂಗ್ ಮಾಡ್ಕೊಳ್ತಕ್ಕಂಥ ಟ್ರೇ ಇದು.
ಓಕೆ,
ಮತ್ತೆ ಹೋಲ್ಡರ್ ಸಿಸ್ಟಮ್ ಆಗಿರ್ಬೋದು, ಫ್ಯಾನ್ಸ್ ಆಗಿರ್ಬೋದು, ಎಲ್ಲ ಕ್ವಾಲಿಟಿನೇ ಕೊಡ್ತೀವಿ.
ಎಲ್ಲ ಯಾವ್ದ್ರಲ್ಲೂ ಕಾಂಪ್ರಮೈಸ್ ಅನ್ನೋದೇ ಇಲ್ಲ ಅವ್ರಿಗೆ.
ಹೌದು ಸರ್, ಯಾಕೆ ಕ್ವಾಲಿಟಿನೇ ಕೊಡ್ತೀರಾ, ಯಾಕೆ ಕಮ್ಮಿ ಕೊಡಲ್ಲ ಅಂದ್ರೆ, ಇವತ್ತು ತಗೊಂಡ್ರೆ ಕೂಡ ನೀವು ನಮ್ಮ ಜ್ಞಾಪಕ ಇಟ್ಕೋಬೇಕು ಒಂದು ವಿಷಯ, ಮಧ್ಯದಲ್ಲಿ ಸರ್ವಿಸ್ ಅಂತ ನೀವು ನಮ್ ಫೋನ್ ಮಾಡ್ಲಿಕ್ಕೆ ಬರಬಾರ್ದು.
ಹೌದು ಹೌದು,
ಅಂದ್ರೆ ಒಬ್ರಿಗೆ ಇಬ್ಬರಿಗೆ ಸರ್ವಿಸ್ ಕೊಡ್ಬೋದು ಸರ್, ಸಾವಿರಾರು ಜನಕ್ಕೆ ಎಲ್ಲ ಕೊಡೋಕ್ಕಾಗುತ್ತೆ ಸರ್. ಇವಾಗವರೆಗೂ ಒಂದು 10,000 ಚಿಲ್ಲರೆ ಇನ್ಕ್ಯುಬೇಟರ್ಸ್ವರೆಗೂ ಸೇಲ್ ಮಾಡಿಬಿಟ್ಟಿದ್ದೀವಿ.
ಕಂಪ್ಲೇಂಟ್ಸ್ ತುಂಬಾ ಕಮ್ಮಿ, ಬರಲ್ಲ ಅಂತ ನಾನು ಹೇಳಲ್ಲ, ಯಾವುದೋ ಒಂದು ಹೆಚ್ಚು ಕಮ್ಮಿ ಇರ್ಬೋದು. ಹೋಗಿರ್ತಕ್ಕಂಥ ಸ್ಪೇರ್ ಪಾರ್ಟ್ಸ್ಗೆ ಇಲ್ಲೇ ನಮ್ಮ ಹತ್ರ ರೆಡಿ ಇದೆ ಸರ್. ನೋಡಿ ಇದೆಲ್ಲ ಮೀಟರ್ ಸರ್, ನಿಮ್ಗೆ ಹೋಗಿದೆ ಅಂತ ನಮ್ಗೆ ಕನ್ಫರ್ಮ್ ಮಾಡಿದ ತಕ್ಷಣ ನಿಮ್ಮ ಹತ್ರ ಇರೋದು ಬದಲಾಯಿಸ್ಕೊಳ್ಳೋಕೆ ಹೇಳ್ತೀವಿ.
ಓಕೆ ಓಕೆ
ನೋಡಿ ಇನ್ನೊಂದು ನಾವು ಕೊಡ್ತೀವಿ ಸರ್. ಅದ್ರ ಜೊತೆನಲ್ಲಿ ಮೋಟರ್ಸ್ ಕೂಡ ರೆಡಿ ಇರುತ್ತೆ, ಅವಾಗ ಕಳ್ಸ್ಕೊಟ್ಬಿಡ್ತೀವಿ ನಿಮ್ಗೆ.
ಓಕೆ, ಎಲ್ಲ ರಾಶಿಗಟ್ಲೆ ಹಾಕ್ಬಿಟ್ಟಿದ್ದೀರಾ ಇಲ್ಲಿ.
ಹೌದು ಸರ್, ಹೌದೌದು. ಈಗ ನೋಡಿ ಅಡಾಪ್ಟರ್ಸ್ ಕೂಡ ಇದೆ ನೋಡಿ ಸರ್, ಇವೆಲ್ಲ ಅಡಾಪ್ಟರ್ಸ್.
ಓಕೆ,
ಇವೆಲ್ಲ ಏನಂದ್ರೆ ಒಳ್ಳೆ ಕಂಪನಿ ಇವು ಸರ್. ಇವು ನಿಮ್ಗೇನು ಕೇಳೋ ಚಾನ್ಸಸ್ ಇರೋದಿಲ್ಲ.
ಹೌದು.
ಯಾಕಂದ್ರೆ ಪ್ರಿಫರ್ ಮಾಡ್ತೀವಿ ಸರ್. ಒಂದ್ ವೇಳೆ ಅಡಾಪ್ಟರ್ ಮಧ್ಯದಲ್ಲಿ ಸುಟ್ರೆ ನೀವು ಆ ಟೈಮಲ್ಲಿ ಸಿಗ್ಲಿಲ್ಲ ಅಂದ್ರೆ ಬ್ಯಾಚ್ ಎಲ್ಲ ವೇಸ್ಟ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಎಲ್ಲ ಕ್ವಾಲಿಟಿ ಯೂಸ್ ಮಾಡ್ತಾ ಇದೀವಿ. ಜಿಯೋ ಕಂಪ್ನಿ ಇದೆ ಸರ್ ಇದು.
ಓಕೆ ಸರ್, ಪ್ರತಿಯೊಂದನು ಇಟ್ಬಿಟ್ಟಿದ್ದೀರಾ. ಸೊ ಹೇಳ್ತಾ ಹೋದ್ರೆ ಮುಗಿಯಲ್ಲ.
ಹೌದು
ಕೊನೆಯದಾಗಿ ಏನಂತ ಹೇಳ್ತಾರೆ ಸರ್, ಯಾವ ತರ ಪರ್ಚೇಸ್ ಮಾಡ್ಬೋದು ಅವರು?
ಸರ್, ನಿಮ್ಗೆ ಒಂದ್ ವೇಳೆ incubator ಏನಾದ್ರು ಬೇಕಾದಲ್ಲಿ ನಮ್ಮಲ್ಲಿ ಬಂದು ಖುದ್ದಾಗಿ ಡೈರೆಕ್ಟ್ ಆಗಿ ಬಂದು ನೋಡಿ ಮಾತಾಡಿ ತಗೊಂಡು ಹೋಗ್ಬೋದು. ಅಥವಾ ನಿಮ್ಗೆ ಬರ್ಲಿಕ್ಕೆ ಆಗಲ್ಲ, ದೂರದಲ್ಲಿ ಇದ್ದೀರಾ ಅಥವಾ ನಿಮ್ಗೆ ಅನುಕೂಲ ಇಲ್ಲ ಅಂದ್ರೆ ಒಂದು 500 ರೂಪಾಯಿ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ತಗೊಂಡು ನಾವು ನಿಮ್ಮ ಪ್ಲೇಸ್ಗೆ ಕೊರಿಯರ್ ಮಾಡ್ಕೊಡ್ತಾ ಇದ್ದೀವಿ. ನಿಮ್ಮ ತಾಲೂಕಲ್ಲಿ, ನಿಮ್ಮ ನಿಯರ್ ಬೈ ಇರೋ ತಾಲೂಕಲ್ಲಿ ಇರೋ ಪ್ರೊಫೆಷನಲ್ ಕೊರಿಯರ್ ಆಫೀಸ್ವರೆಗೂ ಬರುತ್ತೆ. 3 ರಿಂದ 4 ದಿನ ಟೈಮ್ ಗ್ಯಾಪಲ್ಲಿ ಕಳ್ಸ್ಕೊಟ್ಬಿಡ್ತೀರಿ. ಇನ್ನೊಂದೇನಂದ್ರೆ ಇವತ್ತು ಬುಕ್ ಮಾಡಿದ್ರೆ ಒಂದು ವಾರಕ್ಕೆ ನಾವು ಕೊರಿಯರ್ ಮಾಡಲ್ಲ ಸರ್. ಇವತ್ತು ಬುಕ್ಕಿಂಗ್ ಬೆಳಗ್ಗೆ ಮಾಡಿರೋದು ಮಧ್ಯಾಹ್ನ, ಮಧ್ಯಾಹ್ನ ಮಾಡಿರೋದು ನಾಳೆ ಬೆಳಗ್ಗೆ ಕೊರಿಯರ್ ಆಗ್ಬಿಡುತ್ತೆ. ಅಸಲು ಪೆಂಡಿಂಗ್ ಉಂಟ್ಕೊಳ್ಳೋ ಚಾನ್ಸಸ್ ಇರಲ್ಲ ಸರ್.
ಓಕೆ, 2ರಿಂದ 3-4 ದಿನದಲ್ಲಿ ಬಂದ್ಬಿಡುತ್ತೆ ಅವ್ರಿಗೆ.
3 ರಿಂದ 4 ದಿನದಲ್ಲಿ ಬಂದ್ಬಿಡುತ್ತೆ ಸರ್ ಆಟೋಮೆಟಿಕ್.
ಓಕೆ,
incubator box ನಾವು ಥರ್ಮೋಕೋಲ್ ಯೂಸ್ ಮಾಡ್ತಾ ಇದೀವಿ ಸರ್. ಬೇರೆದು ಪ್ಲೇವುಡ್ ಆಗಿರ್ಬೋದು, ಫೈಬರ್ ಆಗಿರ್ಬೋದು, ಇವು ಯಾವ ಯಾಕೆ ಯೂಸ್ ಮಾಡ್ತಾ ಇಲ್ಲ ಅಂದ್ರೆ ಅವಲ್ಲಿ incubator ಅಲ್ಲಿ ಹೀಟ್ ನಾಲ್ಕು ಮೂಲೆಗೆ ಒಂದೇ ತರ ಸ್ಪ್ರೆಡ್ ಆಗೋದಿಲ್ಲ.
ಓಕೆ,
ಆದ್ರಿಂದ ಮರಿಗಳು ಎಲ್ಲ ಕಡೆ ಒಂದೇ ತರ ಫಾರ್ಮೇಷನ್ ಆಗಲ್ಲ. ಕೆಲವೊಂದು ಪ್ಲೇಸಲ್ಲಿ ಆಗುತ್ತೆ, ಕೆಲವೊಂದು ಪ್ಲೇಸಲ್ಲಿ ಆಗೋ ಚಾನ್ಸಸ್ ಇರೋದಿಲ್ಲ. ಥರ್ಮೋಕೋಲ್ ಏನಕ್ಕೆ ಯೂಸ್ ಮಾಡ್ತಾರೆ ಅಂದ್ರೆ ನಾಲ್ಕು ಮೂಲೆಯಲ್ಲಿ ಒಂದೇ ಟೆಂಪರೇಚರ್ ಮೇಂಟೈನ್. ಐಸ್ ಹಾಕಿದ್ರೆ ಐಸ್ ತರ ಇರುತ್ತೆ, ಬಿಸಿ ಇಟ್ಟರೆ ಬಿಸಿ ತರ ಇರುತ್ತೆ, ಒಳಗಡೆ ಆರೋದು ತುಂಬಾ ಕಮ್ಮಿ. ಕರೆಂಟ್ ಒಂದ್ ವೇಳೆ 3-4 ಗಂಟೆ 5 ಗಂಟೆ ಹೊರಟೋದ್ರೆ ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಹೀಟ್ ಕಾಪಾಡುತ್ತೆ incubator. ಎರಡನೇದು ಬಂದು ಅವಾದ್ರೆ ಪ್ಲಾಸ್ಟಿಕ್ ಫೈಬರ್ ಯೂಸ್ ಮಾಡಿದ್ರೆ ಅದು ಸ್ಮೆಲ್ ಬರುತ್ತೆ ಸರ್. ಇದರಲ್ಲಿ ಹೀಟ್ ಪ್ರೊಡ್ಯೂಸ್ ಆಗೋದ್ರಿಂದ ಸ್ಮೆಲ್ ಬರೋದ್ರಿಂದ ಕೂಡ ಮರಿಗಳಿಗೆ ಎಫೆಕ್ಟ್ ಆಗುತ್ತೆ, ಅವು ಬರೋದಿಲ್ಲ, 100% ಸರಿಯಾಗಿ ಬರಲ್ಲ ರಿಸಲ್ಟ್. ನಮ್ಮ ಈ ಥರ್ಮೋಕೋಲ್ ಬಾಕ್ಸ್ ಏನಾದ್ರೆ ಇದೆಯೋ ಇದು ಕೆಲವರಿಗೆ ಡೌಟ್ ಇರ್ಬೋದು, ಏನು ಒಡೆದೋಗುತ್ತೇನೋ ಮುರಿದೋಗುತ್ತೇನೋ ಅಂತ. ನೋಡಿ ಸರ್, ಇದು ಥರ್ಮೋಕೋಲ್ ಬಾಕ್ಸ್ ಅಲ್ವಾ?
ಹ್ಮ್ ಹ್ಮ್
ನೋಡಿ ಇಲ್ಲಿ ಪೋಲ್ ಇದೆ, ಐರನ್ ಪೋಲ್ ಅಲ್ವಾ ಸರ್?
ಏನಾಗಲ್ಲ ಅಲ್ವಾ?
ಏನಾಗಲ್ಲ ಸರ್ ಇದು ಬಾಕ್ಸ್ಗೆ. ಹಾಕಿದ್ರೆ ನೋಡಿ ಅಚ್ಚು ಬಿದ್ದಿದೆ ಹೊರತು ನಮ್ಗೇನು ಬಾಕ್ಸ್ ಮುರಿಯಲ್ಲ.
ಕ್ವಾಲಿಟಿಯಲ್ಲಿ ಮೇಂಟೈನ್.
ಎರಡನೇ ವಿಷಯ, ಒಂದು ವಿಷಯ ಏನಂದ್ರೆ ಸರ್, incubator ಬಾಕ್ಸ್ ನ ಕೋಳಿಗಳ ಹತ್ರ ಇಲಿಗಳ ಹತ್ರ ಬಿಟ್ಬಿಟ್ ಬಿಡಬಾರ್ದು ಸರ್.
ಓಕೆ,
ಬಿಟ್ರೆ ಏನಾಗುತ್ತೆ ಗೊತ್ತಾ? ನೋಡಿ ಈ ತರ ಕುಕ್ಕಿ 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 ತಿಂದ್ಬಿಡ್ತವೆ, ಈ ತರ ಹೋಲ್ ಮಾಡ್ಕೊಳ್ಳುತ್ತೆ, ಈ ಕಡೆಯಿಂದ ಆ ಕಡೆ ಹೋಲ್ ಆಗುತ್ತೆ ಅಷ್ಟೇ ಹೊರತು ನಾರ್ಮಲ್ ಕಂಡೀಷನ್ಸ್ ಅಲ್ಲಿ ಅಸಲು ಇದಾಗಲ್ಲ.
ಕುಕ್ಕಿ ಕುಕ್ಕಿ
ಇನ್ನೊಂದು ಡೆಮೋ ತೋರಿಸ್ತೀನಿ ನೋಡಿ.
ಏನೂ ಆಗಲ್ಲ,
ಇಲ್ಲಿಂದ ಬಾಕ್ಸ್ ಕೆಳಗಡೆ ಹಾಕ್ತೀನಿ, ಡ್ಯಾಮೇಜ್ ಆಗುತ್ತೆ ನಾನು ನೋಡೋಣ.
ಏನೂ ಆಗಲ್ಲ ಅಂತೀರಲ್ವಾ?
ಹೌದು ಸರ್, ಹೌದು. ಕ್ವಾಲಿಟಿ ವಿಷಯಕ್ಕೆ ಇದ್ರಲ್ಲಿ ಆಲ್ರೆಡಿ ಮರಳು ಕೂಡ ಹಾಕಿದೀವಿ, ಇಷ್ಟ ಮೇಲೆ ಕೆಳಗಡೆ ಹಾಕ್ತಾ ಇದೀವಿ, ಏನು ಆಗಲ್ಲ ನಮ್ಮ ನಂಬಿಕೆ. ನೋಡಿ ಸರ್, ಇಲ್ಲಿಂದ ಬಿಡ್ತಾ ಇದೀನಿ ಬಾಕ್ಸ್ನ, ಏನು ಆಗಲ್ಲ ಸರ್.
ಏನೂ ಆಗಿಲ್ಲ.
ಅದು
ಓಕೆ, ಒಳಗಡೆ ಮರಳು ಇದೆ ಅಂತೀರಾ?
ಮರಳು ಕೂಡ ಇದೆ, ನಾವು ಬಲ್ಬ್ಸ್ ಸಿಸ್ಟಮ್ ಎಲ್ಲ ಇದೆ ಸರ್, ಏನು ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರೋದಿಲ್ಲ.
ಓಹೋ, ಓಕೆ ಓಕೆ ಓಕೆ
ಅದಕ್ಕಾಗಿ ನೋಡಿ ಎಷ್ಟು ಮರಳಿದೆ, ಅದಕ್ಕಾಗಿ ನಾವು ಪ್ರಿಫರ್ ಮಾಡ್ತಾ ಇದೀವಿ. ಹೈಲಿ ಮೌಲ್ಡೆಡ್, ಒಳ್ಳೆ ಕ್ವಾಲಿಟಿ ಇರುತ್ತೆ, ನಿಮಗೆ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರಲ್ಲ ಅಂತ ನಾವು ಧೈರ್ಯವಾಗಿ ಹೇಳಿ ಕೊಡ್ತಾ ಇದೀವಿ. ನೋಡಿ ಮೀಟರ್ಸ್ ಕೂಡ ಇದಾವೆ, ಇಲ್ಲೆಲ್ಲ ಕೂಡ ಕರೆಕ್ಟ್ ಆಗಿದಾವೆ ನೋಡಿ ಸರ್.
ಓಕೆ, ಏನು ಆಗಿಲ್ಲ ಅಲ್ವಾ?
ಹಾ, ಏನಾಗಿಲ್ಲ, ಇದೆಲ್ಲ ನಾವೇ ತೆಗೆದ್ಬಿಟ್ಟಿದೀವಿ, ಇದೆಲ್ಲ ನಾವೇ ತೆಗೆದ್ಬಿಟ್ಟಿದೀವಿ ಸರ್, ಸ್ಕ್ರೂಸ್ ಎಲ್ಲನೂ.
ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ. ಓಕೆ, ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ.
ಕ್ವಾಲಿಟಿ ಎಲ್ಲ ಅಸಲು ಕಾಂಪ್ರಮೈಸ್ ಇಲ್ಲ ಸರ್.